Bethamangala ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸಭೆ. ಆರೋಗ್ಯ ಕೇಂದ್ರದಲ್ಲಿ ಸ್ವಚ್ಛತೆ ಕಾಪಾಡಿ, gramapanchayat ಅಧ್ಯಕ್ಷ vinukarthik ಮನವಿ. ಬೇತಮಂಗಲ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇಂದು gramapanchayat ಅಧ್ಯಕ್ಷ vinukarthik ರವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಆಸ್ಪತ್ರೆಯಲ್ಲಿ ಕೈಗೊಳ್ಳಬೇಕಾದ ಸುಧಾರಣೆಗಳ ಕುರಿತು ಚರ್ಚಿಸಿದ gramapanchayat ಅಧ್ಯಕ್ಷ vinukarthik, ಆರೋಗ್ಯ ಕೇಂದ್ರಕ್ಕೆ ಪ್ರತಿನಿತ್ಯ 1000ಕ್ಕೂ ಹೆಚ್ಚು ಸಾರ್ವಜನಿಕರು ಭೇಟಿ ನೀಡುತ್ತಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಮಾತ್ರ ಮರೀಚಿಕೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ಸಭೆಯನ್ನ ಮುಂದೂಡಿ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ವೇಳೆ ಆಡಳಿತ ಅಧಿಕಾರಿ ಸುನಿಲ್ ಕುಮಾರ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ದಿನಾಂಕ 28-6-2024ರಂದು ಬೇತಮಂಗಲ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಿದ್ದು, ಆರೋಗ್ಯವಂತ ನಾಗರಿಕರು ರಕ್ತದಾನ ಮಾಡುವಂತೆ ಮನವಿ ಮಾಡಿದರು. ಇನ್ನು ಈ ಸಭೆಯಲ್ಲಿ ಉಪಾಧ್ಯಕ್ಷರು ಅಲವೇಲಮ್ಮ, ಮಾಜಿ ಅಧ್ಯಕ್ಷರು ಮಮತಾ ಗಣೇಶ್, ಸದಸ್ಯರಾದ ಶ್ರೀನಿವಾಸ್, ಸುಕನ್ಯಮ್ಮ, ವೈದ್ಯರಾದ ವಿನಯ್, ಸಂಸ್ಕೃತಿ, ಕುಮಾರ್, ದೀಪ್ತಿ, ಮುಖಂಡರಾದ ಅಖಿಲ್ ಪಾಷಾ ಸೇರಿದಂತೆ ಆರೋಗ್ಯ ಸಿಬ್ಬಂದಿ ವರ್ಗ ಇದ್ದರು.
చెప్తాను, నీట్నెస్ లేదు హాస్పిటల్లో. ఇది కంటిన్యూ అయింది అంటే ఇది వేరే మాదిరి స్టెప్ ఎత్తుకుంటాము. ఇది సీరియస్ గా చెప్తాను. ఇది నేను ఇవాళ మీటింగ్ చేయలేదు, నేను సాటిస్ఫాక్షన్ లేదు హాస్పిటల్. నేను ఇవాళ మీటింగ్ చేయాలి, బరీ మిమ్మల్ని మాట్లాడేసి వెళ్ళిపోతాను. మీరు ఏం డి గ్రూప్ వాళ్ళు ఉన్నారు, ఏం క్లీన్ చేస్తున్నారు, మిమ్మల్ని మాట్లాడేసి మేము పోతా ఉంటాం. మాకు ఇష్టం లే, ఏమొకటి నీట్ గా లే. డస్ట్బిన్ పెట్టాడా పైన కింద వెనకిదా చెప్తుమే, కాటన్ ఏడంటే ఆడ బ్లడ్ శాంపుల్ తీసింటే కాటన్స్ ఎక్కడంటే అక్కడ పడిండా ఏం చెప్తుమే. ఈ పొద్దు అట్లే ఉంది హాస్పిటల్. ఏం చేంజెస్ చేసిండారు? ఏం చేంజెస్ అయింది సార్ లాస్ట్ మీటింగ్ కి ఇప్పుడు? లేదు సార్, లేదు సార్. ఇక్కడ 50 కాటన్ పీసులు తీస్తాను సార్ నేను. దిగువ పడిండే అది బ్లడ్ ఉంటుంది, అది దిగువ టచ్ అయింది. ఎవరో చెప్పులేసుకోకుండా ఉండే వాళ్ళు వచ్చి వాళ్ళకి టచ్ అయ్యా, అది ఇట్లా స్ప్రెడ్ అయ్యింది సార్. స్ప్రెడ్ అయ్యేది ఇట్లా.
ಆಕ್ಚುಲಿ ಕಾಟನ್ ಅವ್ರ ಕೈಯಲ್ಲೇ ಕೊಡ್ತಾರೆ ಸರ್, ಸ್ವಲ್ಪ ತೆಗೆದು ಮಾಡಿ ಮಾಮೂಲಿ ಬಟ್ಟೆ
ఇప్పుడు జనరల్ గా సార్, నా క్యాలిక్యులేషన్ ప్రకారం పర్ డే 1000 మెంబర్స్ వస్తారు కొంచెం తక్కువ హాస్పిటల్. జనాలు ఇప్పుడు పేషెంట్ ఒకరు వస్తారంటే వాళ్ళ జతలో ఒకరు వస్తారు, లేదా వాళ్ళ జతలో ఒకరు వస్తారు. 1000 జనాలు జనరల్ గా వచ్చి విజిట్ చేసేసి పోతారు. ఇంత జనాలు పారాడే దగ్గర నీట్నెస్ ఎట్లుండాలి సార్? సార్ నేను ఒక మాట చెప్తాను చూడ, జనాలు ఎంత ఎక్కువగా వస్తారంటే మనం అంత యాక్టివ్గా ఉండాలి సార్.
ಮಾಡಿಲ್ಲ, ಇರ್ಲಿ, ಅವ್ರು ಮಾಡಿಲ್ಲ, ಮಾಡಿಸ್ಕೊಳ್ಳೋಣ. ಕೋವಿಡ್ ಟೈಮಲ್ಲಿ ನಮ್ಗೆ ಯಾವ ಅಲೋವೆನ್ಸ್ ಇಲ್ದಿರ ನಾವು ವರ್ಕ್ ಮಾಡಿದ್ದೀವಿ. ನಮ್ಗೆ ಯಾವ ಅಪ್ರಿಸಿಯೇಷನ್ ಔಟ್ಸೈಡಿಂದ ಬಂದಿಲ್ಲ, ಒಳಗಿಂದನೂ ನಮ್ಗೆ ಬಂದಿಲ್ಲ. ಡಿಪಾರ್ಟ್ಮೆಂಟಲ್ಲಿ ನಮ್ಮ ಸ್ಟಾಫ್ನ ನಾವು ಯಾವ ಕಾರಣಕ್ಕೂ ಬಿಟ್ಕೊಡೋಕ್ಕಾಗಲ್ಲ. Because ಆ ಟೈಮಲ್ಲಿ ಯಾವ ಭಯ ಇಲ್ದಿರ ವರ್ಕ್ ಮಾಡಿದ್ದಾರೆ ನಮ್ಮ staff.
ಹೌದು ಸರ್, ಖಂಡಿತ.
So we have to give an option. ನಾನು ಕೇಳೋದು ಅಷ್ಟೇ, ಅವ್ರಿಗೇನು ಮಾಡ್ತಾರೆ, ಮಾಡಿಸ್ತೀವಿ ನಾವು ನೆಕ್ಸ್ಟ್.
ಮಂಡೇ ಒಳಗೆ ನಾವೆಲ್ಲ ರೆಡಿ ಮಾಡ್ತೀವಿ.
ಎಸ್ ಎಸ್
ಅಪ್ಡೇಟ್ ಮಾಡಿಸ್ಕೊಡ್ತೀವಿ.
ಮಂಡೇ ಮಾರ್ನಿಂಗ್.
ಅಲ್ಲ, ಆ ಟೈಮಲ್ಲಿ ಮಾಡಿದ್ರೆ ಇವಾಗ ಏನು ದೊಡ್ಡ ವಿಷಯನ ಮಾಡ್ಕೊಡ್ತೀವಿ ಅಷ್ಟೇ. ಪಾಪ ಅವ್ರನ್ನ ರ್ಯಾಶ್ ಆಗಿ ಅಷ್ಟು ಮಾತು ಬೇಡ ಅನ್ನೋದೇ.
ಓನ್ಲಿ ಥಿಂಗ್ ಕ್ರೌಡ್ ಜಾಸ್ತಿ ಆಗೋಗ್ತಾ ಇದೆ.
ಸಭೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಾವು ಸಭೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹಾಸ್ಪಿಟ್ಲ್ ಎಲ್ಲ ಕಂಪ್ಲೀಟಾಗಿ ಒಂದು ರೌಂಡ್ ಹೊಡೆದ್ವಿ. ಹೇಗಿದೆ ಕ್ಲೀನ್ನೆಸ್, ಹೇಗಿದೆ, ಪೇಷಂಟ್ಸ್ನ ಯಾವ ರೀತಿ ಟ್ರೀಟ್ ಮಾಡ್ತಿದ್ದಾರೆ ಏನು ಅಂತ. ಕ್ಲೀನ್ನೆಸ್ಸಲ್ಲಿ ನಮಗೆ ಭಾಳ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾಕೆ ಅಂದರೆ ಯಾವುದೇ ಒಂದು ರೂಮು ಮಾಪ್ ಹಾಕಿರೋದಾಗಲಿ ಇನ್ನೊಂದಾಗಲಿ ನೀಟ್ನೆಸ್ ಇರಲಿಲ್ಲ. ಅದನ್ನೆಲ್ಲ ಕಂಪ್ಲೇಂಟ್ ಮಾಡಿದ್ವಿ. ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ ಬಂದಮೇಲೆ ಅಲ್ಲೊಂದು ಡಸ್ಟ್ಬಿನ್ ಆಗಲಿ ಏನಾಗಲಿ ಇಟ್ಟಿಲ್ಲ. ಅದಕ್ಕೆ ಕಾಟನ್ ಎಲ್ಲ, ರಕ್ತ ಆಗಿರೋ ಕಾಟನ್ ಎಲ್ಲ ಎಲ್ಲಂದ್ರೆ ಅಲ್ಲಿ ಬಿದ್ದಿತ್ತು, ಅದನ್ನು ಹೇಳಿದ್ದೀವಿ. ಆಮೇಲೆ ವಾಶ್ರೂಮ್ಸು ನೀಟಾಗಿರಲಿಲ್ಲ. ಆಮೇಲೆ ಲೇಡೀಸ್ ವಾಶ್ರೂಮ್ ಲಾಕ್ ಮಾಡಿದ್ದಾರೆ, ಅದೇನೋ ಬ್ಲಾಕ್ ಆಗಿದೆ ಅಂತ. ಅದನ್ನು ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡಬೇಕು ಅಂತೇಳಿ, ಇದೆಲ್ಲ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟ್ ಮೀಟಿಂಗ್ ಕರೀರಿ ಅಂತ ನೆಕ್ಸ್ಟ್ ವೀಕಲ್ಲಿ ಮೀಟಿಂಗ್ ಇಡೀ ಇದೆಲ್ಲ ಕಂಪ್ಲೀಟ್ಲಿ ನೀಟ್ನೆಸ್ ಆಗಬೇಕು, ಹಾಸ್ಪಿಟ್ಲ್ ಹೈಜೀನ್ ಆಗಿರಬೇಕು ಅಂತ ಹೇಳಿದ್ದೀವಿ. ವಾಟರ್ thanks ಎಲ್ಲ ಭಾಳ ಕಳಪೆ ಆಗಿತ್ತು, ಭಾಳ ಗಲೀಜಾಗಿತ್ತು. ಅದನ್ನೆಲ್ಲ ಕಂಪ್ಲೀಟ್ಲಿ ನೀಟಾಗಿ ಕ್ಲೀನ್ ಮಾಡಿ ನೀಟಾಗೆಲ್ಲ ಇವಾಗ ರೆಡಿ ಮಾಡಿದ್ದಾರೆ. ಅದನ್ನು ಇನ್ಸ್ಪೆಕ್ಷನ್ ಮಾಡಿದ್ವಿ, ಅದೆಲ್ಲ ಮಾಡಿದ್ದಾರೆ. ಲಾಸ್ಟ್ ಮೀಟಿಂಗಲ್ಲಿ ಏನು ಹೇಳಿದ್ವೋ ಅದನ್ನೆಲ್ಲ ಕ್ಲೀನ್ ಮಾಡಿದ್ದಾರೆ. ವಾಟರ್ thanks ಎಲ್ಲ ಭಾಳ ಗಲೀಜಿತ್ತು. ಮ್ಯಾಮ್ದು ಇವತ್ತು ಮೀಟಿಂಗಲ್ಲೂ ಡಿಸ್ಕಸ್ ಮಾಡಿದ್ವಿ. ಅದೇನು ಹೇಳ್ತಾರೆ, ಅವ್ರಿಗೆ ABRK ಸ್ಕೀಮಲ್ಲಿ ತೊಗೋಬೋದು ಅಂತ ನಮ್ಗೆ ಯಾರೋ ಒಬ್ರು ಹೇಳಿದ್ರು. ಅದನ್ನು ಕೇಳಿದಕ್ಕೆ ಅವ್ರು ಇಲ್ಲ ಸರ್, ಅದ್ರಲ್ಲಿ ಬರೋದಿಲ್ಲ, ಒಂದು 2000ವರೆಗೂ ಪ್ರಾವಿಷನ್ ಬರುತ್ತೆ ಅಂತ ಹೇಳಿದ್ರು. ಸೊ ನಮ್ಮ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಾದರೂ ಮಾಡ್ಬೋದಾ ಅನ್ನೋದನ್ನ ಒಂದು ಈ ಜನರಲ್ ಬಾಡಿ ಮೀಟಿಂಗಲ್ಲಿ ಇಟ್ಟು ಅದನ್ನು ಮೆಂಬರ್ಸ್ ಎಲ್ಲ ಏನು ಡಿಸೈಡ್ ಮಾಡ್ತಾರೆ ಅದ್ರ ಮೇಲೆ ಒಂದು ಸ್ಟೆಪ್. CHCಯಲ್ಲಿ bethamangala ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಏನು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಅರೇಂಜ್ ಮಾಡಿದ್ದಾರೆ, KGFನ ಸಿವಿಲ್ ಹಾಸ್ಪಿಟ್ಲ್ ಒಂದು ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಬೇತಮಂಗಲ ಹಾಸ್ಪಿಟ್ಲು ಹಾಗೂ ಗ್ರಾಮ ಪಂಚಾಯಿತಿಯ ಒಂದು ಆಶ್ರಯದಲ್ಲಿ ಬ್ಲಡ್ ಕ್ಯಾಂಪನ್ನು ಅರೇಂಜ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಬ್ಲಡ್ ಕ್ಯಾಂಪಲ್ಲಿ ಪಾಲ್ಗೊಳ್ಬೇಕು ಅಂತ ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ತೀವಿ.
ಆಸ್ಪತ್ರೆಯಲ್ಲಿ ಎಲ್ಲ ಇದು ಸದಸ್ಯರೆಲ್ಲ ಬಂದಿರ್ತಾರೆ. ಬಂದು ಮೀಟಿಂಗ್ ಎಲ್ಲ ಆದ್ಮೇಲೆ, ಮೀಟಿಂಗ್ ಮುಂಚೆ ಬಂದು ಇನ್ಸ್ಪೆಕ್ಷನ್ ಮಾಡಿರ್ತಾರೆ. ಹಾಸ್ಪಿಟ್ಲೆಲ್ಲ ಕ್ಲೀನಿನೆಸ್ ಲೆವೆಲ್ ಬಂದ್ಬಿಟ್ಟು ಕಮ್ಮಿ ಇದೆ ಅಂತ ಹೇಳಿರ್ತಾರೆ. ಕ್ಲೀನ್ಲೆಸ್ನ ಇಂಪ್ರೂವ್ ಮಾಡೋಕ್ಕೆ ಇನ್ನೊಂದು 2 ಡೇಸ್ ಒಳಗೆ ನಾವು ಅದನ್ನೆಲ್ಲ ಸ್ಟೆಪ್ ಅಪ್ ಮಾಡಿ ಎಲ್ಲ ಹಾಸ್ಪಿಟಲ್ ಸ್ವಚ್ಛತೆ ಕಾಪಾಡೋ ದೃಷ್ಟಿಯಲ್ಲಿ ಮಾಡ್ತೀವಿ. ಆಮೇಲೆ ನಾವು ಬಂದ್ಬಿಟ್ಟು ಈವನ್ ನಮ್ಮ ಅಧ್ಯಕ್ಷರಿಗೆ ಮತ್ತು ಇದಿರೋ ಎಲ್ಲ ಸದಸ್ಯರಿಗೆ ಹೇಳೋದೇನೆಂದರೆ, ನಾವು ಕೊಡುವ ಆಶ್ವಾಸನೆ ಏನಂದರೆ, ಸೋಮವಾರದ ಮೇಲೆ will try to maintain, ಎಷ್ಟು ಕ್ಲೀನ್ನೆಸ್ ಆಗುತ್ತೆ ಅಷ್ಟು ಮೇಂಟೈನ್ ಮಾಡ್ತೀವಿ. ಮಾರ್ನಿಂಗ್ ಟೈಮ್ಸು ಇದರಲ್ಲೆಲ್ಲ ಬಂದ್ಬಿಟ್ಟು ಕರೆಕ್ಟಾಗಿ ಇರೋ ಮಾಡ್ತೀವಿ. ಸರಿ, ಇಲ್ಲಿ ಏನೂ ನಡೆಯೋದಿಲ್ಲ. ಯಾಕಂದರೆ ನಾವು ಅದಕ್ಕೆ ಯಾವುದಕ್ಕೆ ಆಶ್ರಯ ಇದು ಅಂಥದ್ದೇ ಪ್ರಾಬ್ಲಮ್ ಇದ್ದರೆ ಡೈರೆಕ್ಟಾಗಿ ಬಂದು ನಾನು ರೂಮ್ ನಂಬರ್ 13 ಇರ್ತೀನಿ, ನನಗೆ ಕಂಪ್ಲೇಂಟ್ ಕೊಡ್ಬೋದು. ಇಲ್ಲಿ ಬಂದ್ಬಿಟ್ಟು ನಾವು ಯಾವುದೇ ಎಲ್ಲ ಸರ್ವೀಸಸ್ಸು ಉಚಿತ, ಯಾವುದಕ್ಕೂ ಬಂದ್ಬಿಟ್ಟು ಚಾರ್ಜ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ಯಾವ್ದು ಇಂಥ ಬ್ಲಡ್ ಟೆಸ್ಟ್ ಇರ್ಬೋದು, ನಾವು ಇಲ್ಲ 63 ಬ್ಲಡ್ ಟೆಸ್ಟ್ ಮಾಡ್ತೀವಿ. 63 ಬ್ಲಡ್ ಟೆಸ್ಟ್ ಇರಲಿ, ಸೈಡ್ಗೆ ಇರಲಿ ಒಂದು 2 ನಿಮಿಷ. ಬ್ಲಡ್ ಟೆಸ್ಟ್ ಬಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ಸರ್ವಿಸಸ್ ಏನೇನು ಮಾಡ್ತಾಯಿದ್ವಿ ಎಲ್ಲ ಬಂದ್ಬಿಟ್ಟು ಉಚಿತ ಇರ್ತದೆ. ಅದಕ್ಕೆ ಇದಕ್ಕೆ ಮಾಡಬೇಕಾಯ್ತು, ಅದೆಲ್ಲ thanks ಎಲ್ಲ ಕ್ಲೀನ್ ಮಾಡಿದ್ವಿ. ಮತ್ತು ಆವರಣ ಬಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡೋಕ್ಕೆ ಮಾಡಿದ್ದು ಎಲ್ಲ ಇವಾಗ ಮಳೆ ಬಂದಮೇಲೆ ಸ್ವಲ್ಪ ಎಲ್ಲ ಹುಲ್ಲು ಮತ್ತು ಗಿಡಗಳೆಲ್ಲ ಬೆಳೆದಿದೆ. ಅದೆಲ್ಲ ಬಂದ್ಬಿಟ್ಟು ಈ ವಾರದಲ್ಲಿ ನಾವು ಅದಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡು ಭಾನುವಾರ ಬಂದ್ಬಿಟ್ಟು ನಾವು ಕೆಲಸ ಮಾಡಿ ಸ್ವಚ್ಛತೆ ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಸ್ವಚ್ಛತೆ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಈ ಭಾನುವಾರ ನಾವು ವರ್ಕಿಂಗ್ ಡೇ ಅನ್ನೋ ಒಂದು ಮಾಡಿದ್ವಿ. ಎಲ್ಲ ಡಾಕ್ಟರ್ಸಿಂದ ಎಲ್ಲ ಸಿಬ್ಬಂದಿ ಬಂದ್ಬಿಟ್ಟು ಈ ಭಾನುವಾರ ಅವೈಲೇಬಲ್ ಇರ್ತೀವಿ. ಇದ್ದು ಎಲ್ಲರಿಗೂ ಒಂದೊಂದು ವೈಸ್ ಡಿಪಾರ್ಟ್ಮೆಂಟ್ ವೈಸ್ ನಾವು ಡಿವೈಡ್ ಮಾಡಿದ್ವಿ. ಒಂದೊಂದು ಡಾಕ್ಟ್ರು ಒಂದೊಂದು ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳೋಂಗೆ ಅದ್ರ ಪ್ರಕಾರ ಬಂದ್ಬಿಟ್ಟು ಅಲ್ಲೆಲ್ಲ ಕ್ಲೀನ್ ಮಾಡೋ ಜವಾಬ್ದಾರಿ ಎಲ್ಲ ಡಾಕ್ಟರ್ಸು ತೊಗೊಂಡು ಕ್ಲೀನಿಂಗ್ ಮಾಡಿಸ್ತೀವಿ ಫ್ರೈಡೆ. ಅದಕ್ಕೆ ಬಂದ್ಬಿಟ್ಟು ಸಾರ್ವಜನಿಕರು ಮತ್ತು ಆರೋಗ್ಯಕರ ಯುವಕರು ಎಲ್ಲ ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ರಕ್ತದಾನ ಶಿಬಿರ ಮಾಡೋದ್ರಿಂದ ಆಪರೇಷನ್ಗಳಿಗೆ ಬೇಕಾಗುವಂಥ ಬ್ಲಡ್ ಅವೈಲಬಿಲಿಟಿ ಇನ್ಕ್ರೀಸ್ ಆಗ್ತದೆ. ಅದು ಇನ್ಕ್ರೀಸ್ ಆದರೆ ಬಂದ್ಬಿಟ್ಟು ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗ್ತದೆ. ಎಲ್ಲರನ್ನೂ ನಾನು ಪ್ರೋತ್ಸಾಹಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಚೆನ್ನಾಗಿದ್ದಾರೋ, ಹೆಲ್ತಿ ಇದ್ದಾರೋ ಅವ್ರನ್ನೆಲ್ಲ ನಾವು ಇಲ್ಲಿ ಫಸ್ಟ್ ಚೆಕ್ ಮಾಡ್ತೀವಿ. ಹೆಲ್ತಿ ಇದ್ದಾರೆ ಅಂದ್ಬಿಟ್ಟು ಕನ್ಫರ್ಮ್ ಆದಮೇಲೆ ಅವ್ರಿಗೆ ಬ್ಲಡ್ ಪರ್ಸೆಂಟೇಜ್ ಕರೆಕ್ಟಾಗಿದೆ, BP sugar ಏನೂ ಇಲ್ಲ ಅಂದರೆ ನಾವು ಅವ್ರದ್ದು ಬ್ಲಡ್ ಬಂದ್ಬಿಟ್ಟು ಡೊನೇಷನ್ ಕ್ಯಾಂಪಲ್ಲಿ ರಿಸೀವ್ ಮಾಡಿಕೊಂಡು ಅವ್ರಿಗೆ ಡೋನರ್ ಸರ್ಟಿಫಿಕೇಟ್ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾರೆ. KGF general ಹಾಸ್ಪಿಟ್ಲಿಂದ ಬರ್ತಾ ಇದ್ದಾರೆ. ಇದಕ್ಕೆ ಬಂದ್ಬಿಟ್ಟು ನಾವು ಆಲ್ರೆಡಿ ಲೆಟರ್ಸ್ ಬಂದ್ಬಿಟ್ಟು ಪಂಚಾಯತಿ, ಕಾಲೇಜಸ್ಸು, ಪ್ರಿನ್ಸಿಪಾಲ್ಸ್ ಎಲ್ಲ ತುಂಬ ಎಲ್ಲರ ಸಪೋರ್ಟ್ ಕೇಳಿದ್ವಿ ಮತ್ತು NGOs ಅವರ ಸಪೋರ್ಟು ಕೇಳಿದ್ವಿ. ಎಲ್ಲರೂ ಬಂದರೆ ಅವಾಗ ನಾವು ನೀಟಾಗಿ ಮಾಡ್ಬೋದು.
ಎಷ್ಟು ಜನ ಸೇರ್ಬೋದು ಸರ್?
ಒಂದು 50ರಿಂದ ಒಂದು 70 ಜನ ಸೇರ್ಬೋದು ಅನ್ನೋ ಒಂದು ಆಸೆ ಇದೆ.